Hi friends, welcome back to Sushmitha Vinay Kannada vlog. Friends, ಇವತ್ತು ನಾನು ಎಲ್ಲಿ ಟ್ರಿಪ್ಪಿಗೆ ಹೋಗ್ತಾ ಇದ್ದೀನಿ ಸೊ ಅಂತ ಹೇಳಿ ನಾನು ಈ ವ್ಲಾಗಲ್ಲಿ ತೋರಿಸ್ತೀನಿ. ಸೊ ವ್ಲಾಗ್ನ ಬಿಡದೆ ಕೊನೆಯವರೆಗೂ ನೋಡಿ. ಇಲ್ಲಿ ನಾನು ಸ್ಪಿನ್ನಿಗೆ ಬಂದಿದ್ದೆ, ಸ್ವಲ್ಪ ಹೇರ್ ಸೆಟ್ಟಿಂಗ್ಸ್ ಮಾಡಿಸ್ಕೊಳ್ಳೋಣ ಅಂತ ಹೇಳಿ. ಸೊ ಕಟ್ಟಿಂಗ್ ಮಾಡಿಸ್ಕೊಂಡು ತುಂಬ ದಿನ ಆದಮೇಲೆ ನನ್ನ ಕೂದಲೆಲ್ಲ ಆಲ್ಮೋಸ್ಟ್ ಡ್ರೈನೆಸ್ ಆಗಿಬಿಟ್ಟಿತ್ತು. ಹಾಗಾಗಿ ಇಲ್ಲಿ ಬರೀ ಹೇರ್ ಸ್ಪಾ ಪ್ಲಸ್ ಹೇರ್ ಸೆಟ್ಟಿಂಗ್ಸ್ನ ಕೂರಿಸ್ಕೊತಿದ್ದೆ. ಸೊ ಇದಾದಮೇಲೆ ಆಲ್ಮೋಸ್ಟ್ ನಮಗೆ ಫ್ಲೈಟ್ ಇದ್ದಿದ್ದು ಬಂದು ಮಿಡ್ ನೈಟ್ ಇತ್ತು. ಸೊ ನನಗೆ ಫ್ಲೈಟ್ ಇದ್ದಿದ್ದು 4 ಓ ಕ್ಲಾಕಿಗೆ. ಸೊ ನಾನು ಇಲ್ಲಿ ನೈಟು 7 ಓ ಕ್ಲಾಕಿಗೆ ಹೋಗಿ ಸ್ಪಿನ್ಗೆ ಎಲ್ಲ ಹೇರ್ ಸೆಟ್ಟಿಂಗ್ಸ್ನೆಲ್ಲ ಮಾಡಿಸ್ಕೊಂಡು ಆಮೇಲೆ ಮನೆಗೆ ಹೊರಟೆ. ಆಲ್ಮೋಸ್ಟ್ ಪ್ಯಾಕಿಂಗ್ ಎಲ್ಲ ಮುಗ್ದಿರೋದ್ರಿಂದ ಆಲ್ಮೋಸ್ಟ್ ಫ್ರೀ ಆಗಿದೆ, ಅದಕ್ಕೋಸ್ಕರ ಮಾಡಿಸ್ಕೊಳ್ಳೋಣ ಅಂತ ಹೇಳಿ ಬಂದಿದ್ದೆ. ಸೊ ವಿಡಿಯೋ ತುಂಬ ಚೆನ್ನಾಗಿದೆ, ಕೊನೆವರೆಗೂ ನೋಡಿ.
ಹಾಯ್ ಫ್ರೆಂಡ್ಸ್, ಸೊ ಇವಾಗ ನಾವು ಏರ್ಪೋರ್ಟಿಗೆ ಹೊರಡ್ತಾ ಇದ್ದೀವಿ. ಸೊ ಟೈಮ್ ಬಂದು ನೀವು ನೋಡ್ಬೋದು ಎಷ್ಟಾಗಿದೆ ಅಂತ. ಅಂದರೆ ನೋಡಿ, 11:45. ಸೊ ಬಾಯ್ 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 ಮಾಡಿ ಹೊರಡ್ತಾ ಇದ್ದೀವಿ ಇವಾಗ. ಸೊ ವಿನಯ್ ಆಲ್ರೆಡಿ ಕೆಳಗೆ ಹೋಗಿದ್ದಾರೆ. ಸೊ ನಾನು ಹೋಗ್ತಾ ಇದ್ದೀನಿ. ಸೊ ಇವಾಗ ಶಿವ ಕವಿ ಫ್ಲೈಟ್ ಇರೋದು ಬಂದು 4:30ಗೆ. ಸೊ ಹಾಗಾಗಿ ಇವಾಗ ಬೋರ್ಡಿಂಗ್ ಪಾಸಿಗೆಲ್ಲ ನಮ್ಗೆ ಆಲ್ಮೋಸ್ಟ್ ಟೈಮ್ ಆಗುತ್ತೆ ಅಂತೇಳಿ 12 ಓ ಕ್ಲಾಕಿಗೆ ಹೊರಡೋಣ ಅಂತ ಹೊರಡ್ತಾ ಇದ್ದೀವಿ. ಎಲ್ಲ ಹಾಕೊಂಡಿದ್ದೀನಿ ಅಂದ್ಕೊಂಡಿದ್ದೀನಿ, ಇನ್ನೇನಾದ್ರು ಮರೆದ್ರೆ ನಂಗೆ ಅಷ್ಟು ಐಡಿಯಾ ಇಲ್ಲ ಈಗ, ಅಲ್ವೇನಮ್ಮ?
ಹ್ಞೂ.
ಸೊ ವಿನಯ್ ಆಗಲೇ ಕೆಳಗಡೆ ಹೋಗಿ ನಿಂತ್ಕೊಂಡ್ಬಿಟ್ಟಿದ್ದಾನೆ ಹತ್ತದಲ್ಲಿ. ಯಾವಾಗಲೂ ಆ ಥರ ಆಫ್ ಮಾಡಿ ಮೋದಿ ಸೀಟ್ ಐತೈತೆ, ಇದು ಹಾಕೊಡ್ತೀನಿ. ಆಯಿತು. ಸೊ ಒಂದು ಸ್ವಲ್ಪ ಉಪ್ಪಿನಕಾಯಿ ಎತ್ಕೊಂಡಿದ್ದೀನಿ, ಬಾಕ್ಸ್ಗೆ ಹಾಕಿದ್ದೀರಲ್ವಮ್ಮ? ಇನ್ನೇನು ಮತ್ತೆ ಅಷ್ಟೇ. ಸೊ ನಮ್ಮಮ್ಮ, ನಮ್ಮಪ್ಪ, ನನ್ನ ತಂಗಿ ಬಂದಿದ್ದಾರೆ ಕಲ್ಸೋಕ್ಕೆ. ಸೊ ಈಗ ಏರ್ಪೋರ್ಟಿಗೆ ನನ್ನ
ರೆಡಿ ಆಯ್ತಾವಳೆ ಆಯ್ತಾವಳೆ, ಒಂದು ಗಂಟೆಯಿಂದ ಆಯ್ತಾವಳೆ.
ಒಂದು ಗಂಟೆ ಎಲ್ಲ ಫ್ರೆಂಡ್ಸ್, ಇದು ಮ್ಯಾಚ್ ಇತ್ತು.
ಇನ್ನೂ ಮುಗಿಲೇ ಇಲ್ಲ. ನನಗೂ ಹೇಳಿ ಹೇಳಿ ಸಾಕಾಯಿತು.
ಮ್ಯಾಚ್ ನೋಡ್ತಾ ಕುತ್ಕೊಂಡ್ಬಿಟ್ಟಿದ್ದೆ ಒಂಚೂರು.
ಎಲ್ಲ ಹೇಳಿ ಹೇಳಿ.
ನಮ್ಮ ಅತ್ತೆ ಹೇಳ್ಕೊಬಿಟ್ಟವ್ರು ಮ್ಯಾಚ್ನ. ಇವಾಗ ನನಗಂತೂ ಕ್ಯೂರಿಯಾಸಿಟಿ, CSK ಯಾವುದು ಇತ್ತು ನೋಡ್ತಾ ಇದ್ದೆ.
ಇಲ್ಲಿವರೆಗೂ ಪಾಪ ಕಲ್ತಿರ್ಲಿಲ್ಲ. ಏನು ಎಳೆ ಮಗ, ಬಾಯಿಗೆ ಇಕ್ಕಿದ್ರು ಕಚ್ಚಲ್ಲ.
ನೋಡಿ, ವಿನಯ್ ಏನು ಮರ್ತಿದ್ದಾನೆ ಅಂದರೆ ಇದನ್ನ ಮರ್ತಿದ್ದಾನೆ. ಬಾರ ತೋರ್ಸಮ್ಮ ಅವನ್ನ. ಸೊ ಗುರುಜಿ, ನನ್ನ ಮಗನೇ ನೋಡಲಿಲ್ಲ ಕಣ್, ಮುಂಚೆ ನೋಡ್ಕೊಂಡ್ಬಿಡ್ತೀನಿ ದಿಲೀಪನ್ನ.
ಕಾರಲ್ಲಿ ನೀನು ಒಳಗೆ ಯಾಕೆ ಹಾಕ್ತೆ? ಅದು ಸರಿ, ಕಾರ್ನ ಒಳಗೆ ಯಾಕೆ?
ನಾನು ಇವ್ರು ತರ್ತಾರೆ ಅನ್ಕೊಂಡು ನಾನು ಹಾಕೊಂಡು, ಅವ್ರ ಪಾಪ ನಂದು ಅನ್ಕೊಂಡು ಅವ್ರು ಬಂದವ್ರೆ.
ಓ.
ಏನು ತೊಂದರೆ ಇಲ್ಲ.
ಅಡ್ಜಸ್ಟ್ ಆಗೋಗಿದೆ.
ಹಂಗೆ ಇರು ವಿನಯ್ ಬಗ್ಗು. ಎಸ್.
ನೋಡಿ ಇಲ್ಲಿ ಎಷ್ಟು ಹತ್ರ ಹೋಗಿದ್ದಾರೆ ನೋಡಿ.
ಈಗ ಅದ್ರೊಳಗೆ ಎಷ್ಟು ಜನ? 80 ಜನ ಇರ್ತಾರೆ ಕಣೆ,
ಎಲ್ಲ ಕಾಣಿಸುತ್ತೆ.
80 ಜನ.
ಇಳಿತಾ ಇರ್ತಾ ಹೋಯ್ತಾ ಇರ್ತಾ ಲೆಕ್ಕನೇ ಇಲ್ಲ ಇಲ್ಲಿ.
ಹ್ಮ್.
ಸೊ ಫೈನಲಿ ನಾವು ಇವಾಗ ಏರ್ಪೋರ್ಟಿಗೆ ಬಂದ್ವಿ. ಸೊ ಟರ್ಮಿನಲ್ 2. ವಿನಯ್ ಇದ್ದೆ
ನನಗೆ ನಿದ್ದೆ ಇಲ್ಲ, ಹೊಟ್ಟೋಯ್ತಿದ್ದೆ ಎಲ್ಲ.
ಹೊಟ್ಟೋಯ್ತಾ?
ಯಾರು?
ನಮ್ಮ ಅಪ್ಪನ ಕೈ ಕೊಟ್ಟಿದ್ದೆ.
ಏನ್ ತೊಂದ್ರೆ ಇಲ್ಲ ಬಾಬಾ, ಅಲ್ಲಿ ಅವಶ್ಯಕತೆ ಇಲ್ಲ.
ಸೊ ಫ್ರೆಂಡ್ಸ್, ನಮ್ಮ ಅಪ್ಪನೂ ಮತ್ತೆ ನನ್ನ ತಂಗಿನೂ ಬಂದಿದ್ಲು ಏರ್ಪೋರ್ಟ್ಗೆ. ಸೊ ಡ್ರಾಪ್ ಮಾಡಿ ಇವಾಗ ಅವ್ರು ಹೋಗ್ತಿದ್ದಾರೆ. ಸೊ ವಿನಯ್ ಇವಾಗ thank you.
Bye, happy journey,
So ಇವಾಗ ಬೋರ್ಡಿಂಗ್ ಪಾಸ್ ಚೆಕ್ ಇನ್ ಆಗಬೇಕು.
safe journey, bye.
Thank you.
ಹುಷಾರ್.
ಆಯಿತು, ನೀವು ಹುಷಾರು.
ಬರ್ತೀವಿ.
ತಗೋ ಬ್ಯಾಗ್, ಬ್ಯಾಗ್ ಇಸ್ಕೊಳ್ಳೋ.
ಎತ್ಕೊ ಬರ್ರಿ.
ವಿನಯ್, ಆ ಟ್ರಾಲಿ ತಂದ್ಬಿಟ್ಟಿದ್ರೆ ಆಯ್ತಿತ್ತು ಕಣೆ.
ಇಸ್ಕೊಬರತ್ತೆ. ಅದೇ ನೀವು ಒಂದ್ಸಲ ಒಳಗೆ
ಸೊ ಇವಾಗ ಟೈಮ್ ಆಲ್ರೆಡಿ ಎಷ್ಟಾಗೈತೆ ಮೇಘನಾ?
ಅಲ್ಲೊಂದು ಐತಲ್ಲ, ಎತ್ಕೊಳ್ರು ಅದನ್ನೇ.
2:30 ಆಗಿರುತ್ತೆ.
2:30. ಸೊ 2:30 ಆಗಿದೆ.
ಇಲ್ಲ, 2 o'clock ಅಷ್ಟು.
2 o'clock? So 2 o'clock ಆಗಿದೆ ಇವಾಗ.
ಇನ್ನು 2.5 ಅವರ್ ಇದೆ.
ಸೊ ಇನ್ನ 2.5 hours wait ಮಾಡ್ಬೇಕು ನಾವು.
ಇರುವಂತೆ ಇರ್ತೀವಿ.
ಹಾಂ,
ಏನಿಲ್ಲ, ಒಳಗೆ ಹೋಗಿ ಚೆಕಿಂಗ್ ಮಾಡಿ ಅಲ್ಲಿ ಬೋರ್ಡಿಂಗ್ ಪಾಸ್ ಎಲ್ಲ ಸೀಟ್ ನಂಬರ್ ಯಾವ.
ಟಿಕೆಟ್ ಕೊಟ್ಟ ಫೋನಲ್ಲಿ ಐತಾ?
ಸೊ ಓಕೆ, ಹೋಗೋಣ ಈಗ.
ಹಾ, ಟಿಕೆಟ್ ಬಂದೈತೆ.
ಅವಲ್ಲ ಯಾರು ನೋಡೋಣ, ಈ ಕಡೆ ನೋಡೋಣ.
ಬಾಯ್.
ಕೊಟ್ಬಿಡುವ.
ಬೇಕಾ ಫೋನು?
ನಿನ್ನ ಫೋನಲ್ಲಿ ತಗೊಂಡಿಲ್ಲ ಅಕ್ಕ, ಕೊಟ್ಬಿಡೋದು ಇವ್ರು ಕೊಟ್ಬಿಟ್ಮೇಲೆ ಹೋಯ್ತಾರಲ್ಲ, ತಕ್ಕೊಳ್ಳೋದು ನಿನ್ನ ಫೋನಲ್ಲಿ.
Nothing sir, here
Cabin baggage ಒಂದು.
so one person 10 kg. Signature on. ಇನ್ನೊಂದು ಬೈಲಿ, ಇನ್ನೊಂದು ಬೈಲಿ ಅಂತ ಹೇಳ್ಬೇಕಾಗ್ತದೆ. ಸೊ ಈಗ ಏನು ಮಾಡಲ್ಲ.
ಹಾಂ.
ಸೊ ವಾಶ್ರೂಮ್ಗೆ ಹೋಗ್ಬೇಕು. ಸೊ ವಾಶ್ರೂಮ್ಗೆ ಹೋಗ್ಬಿಟ್ಟು ಸ್ವಲ್ಪ ಎಲ್ಲ ಫ್ರೀಯಾಗಿ ವಾರ್ಮ್ ಅಪ್ ಮಾಡಿಕೊಂಡು ಸೊ ಒಂದು ಎರಡು ರೌಂಡ್ ಹಾಕೊಂಡು ಬರ್ತೀನಿ.
ಹಾಂ. ಹಾಂ. ವಿನಯ್ ಸ್ಕಿನ್ ಕೇರು, ಮೇಕಪ್ಪು. ನಾವು ಲಾಸ್ಟ್ ಟೈಮ್ ಇಲ್ಲಿಗೆ ಬಂದಿದ್ವಿ, ಬಟ್ ನಾವು ಏರ್ಪೋರ್ಟಲ್ಲಿ ವಿನಯ್ ಆ್ಯಕ್ಚುಲಿ ಏನು ಕೇಳಿ
ಸೊ ಈಗ ಆ್ಯಕ್ಚುಲಿ ಈಗ ನಂದು ಶಾಪಿಂಗ್ ಇದೆ ಅಂತ ಹೇಳೋಕ್ಕೂ ಆಗಲ್ಲ, ಯಾಕಂದ್ರೆ ಇಲ್ಲೆಲ್ಲ ಎಕ್ಸ್ಪೆನ್ಸ್ ಜಾಸ್ತಿ ಜಾಸ್ತಿ.
ಅಲ್ಲ, ಆ್ಯಕ್ಚುಲಿ ಏನು ಗೊತ್ತಾ, ಲಾಸ್ಟ್ ಟೈಮು ವಿನಯ್ಗೆ ನಾನು ಕೇಳಿದ್ದೆ, ನಿಂಗೆ ಏನು ಬೇಕು ಹೇಳು ನಾನು ತೆಕ್ಕೊಡ್ತೀನಿ ನಿಂಗೆ
ಸೊ ನಾನು ಒಂದೇ ಒಂದು ಸಣ್ಣ ವಾಚ್ ಕೊಡ್ಸಪ್ಪ ಅಂತ ಕೇಳಿದೆ.
ವಾಚ್. ಆ್ಯಕ್ಚುಲಿ ನಾನು ಅವ್ರನ್ನ ಹೋಗಿ ಕೇಳಿದೆ,
ಸೊ ಅವಳು ಏನು ಮಾಡಿದ್ಲು, ಅವಳ ಹತ್ರ ಒಂದು 20-30 ಸಾವಿರ ದುಡ್ಡಿತ್ತು. ಸೊ ಏನು ಫಾಸ್ಟಾಗಿ ಹೋದ್ಲು, ಫಾಸ್ಟಾಗಿ ಹೋದ್ಲು.
ನಾನು ಆಯಿತು 30,000 ರೂಪಾಯಿ ಆದರೂ ಹೋಗಿ ಕೊಡ್ಸೋಣ ಅಂತ ಹೋದೆ.
ಏ ಆಯಿತು 10-15 ಸಾವಿರ ಅಲ್ಲಿ ಕೊಡಿಸ್ಬಿಡ್ತೀನಿ ಅಂತ ಅಲ್ಲೋಗಿ ಕೇಳಿದ್ರು. What is the price starting ಅಂತ ಕೇಳಿದ್ಲು. ಅವಳು ಜಸ್ಟ್ 75,000 ಮ್ಯಾಮ್ ಅಂದರು.
ನಾನು ಹಂಗೆ ಬಂದ್ಬಿಟ್ಟೆ.
ರಿಟರ್ನ್.
ಕ್ಯಾಬ್ನ ಇದು ಅದಕ್ಕೋಸ್ಕರ ಇಲ್ಲೇನು ಹೋಗಲ್ಲ. ಬಟ್ ತುಂಬ ಚೆನ್ನಾಗಿ ನಾನು ಸ್ನ್ಯಾಕ್ಸ್ ತಿಂದಿದ್ದೆ ಇಲ್ಲಿ.
ಸೊ ಇಲ್ಲೇನೆ ಅದು ಕೇಳಿದ್ದು, ಇಲ್ಲೇ ಬಂದು ನೋಡು,
ನಾವು ಆ್ಯಕ್ಚುಲಿ ಲಾಸ್ಟ್ ಟೈಮ್ ಬಂದಾಗ ನಾನು ವೀಡಿಯೋ ಅಪ್ಡೇಟ್ ಮಾಡಿರಲಿಲ್ಲ, ಯಾಕಂದರೆ ಅದು ನಾವು ಹೋಗಿದ್ದು ಬಿಸ್ನೆಸ್ಗೋಸ್ಕರ. ಬಟ್ ಈ ಸಲ ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ ನಿಮ್ಗೆ ಆಲ್ರೆಡಿ ತಮ್ಮನೇಲಿ ನೋಡಿದ್ರೇ ಗೊತ್ತಾಗಿರುತ್ತೆ ಎಲ್ಲಿ ಹೋಗ್ತಾ ಇದ್ದೀವಿ ಅಂತ.
ವಿಡಿಯೋದಲ್ಲಿ ತೋರಿಸ್ತೀವಿ.
ಸೊ ನಾವು ಹೋಗ್ತಾ ಇರೋದು ಎಲ್ಲಿಗೆ? manali ಗೆ. ಇಲ್ಲೇ ನಾನು ಕೇಳಿದ್ದು ವಾಚು ವಿನಯ್,
ಎಸ್.
ಇದು ಯಾರಿದ? ಜಿಮ್ಸನ್. ಸೊ ಇದು ಶಾಪರ್ ಸ್ಟಾಪ್ ಅಂತ. ನಾನೇನಾದ್ರು ಮರ್ತ್ಕೊಂಡ್ ಬಂದಿದ್ರೆ ಇಲ್ಲಿ ತೊಗೊಬೋದು ಹೋಗಿ. ಏನಾರು ನೀನೇನೋ ಮರ್ತ್ಕೊಂಡಿದ್ಯಾ?
ಸೊ ಏನು ಮಾಡ್ತಿಲ್ಲ, ಏನು ಮಾಡ್ತಿಲ್ಲ, ಏನು ಮಾಡ್ತಿಲ್ಲ,
ಏನೂ ಮರ್ತಿಲ್ವಾ? ನೆಕ್ ಪಿಲ್ಲೋನು ತಂದ್ಬಿಟ್ಟಿದ್ದೀವಿ ನೋಡಿ ವಿನಯ್ಗೆ ಒಂದು ಎರಡು ನೆಕ್ ಪಿಲ್ಲೋ.
ಅದು ಸೀತಾ ಸರಿ.
ಸೊ ಫೈನಲ್ ಇವಾಗ ಬಂದ್ವಿ ಅಪ್ಪ. ಸೊ ನಮ್ದಿರೋದು ಇವಾಗ D20 ಅಲ್ವಾ ವಿನಯ್? So D20.
कुर्सी की पेटी ना बांधें। कृपया अपने मोबाइल फोन और अन्य इलेक्ट्रॉनिक उपकरणों का प्रयोग न करें। विमान पर धूम्रपान निषेध है। May we have your attention, please? The aircraft is being refueled.
window ಪಕ್ಕ ನಾನೇನೆ.
ಹೌದಾ?
Seated and unfasten your seat belt.
window ಪಕ್ಕ ನೀನಾ?
F19F.
Please switch off all electronic devices like mobile phones.
Very good, ನಡಿ.
Smoking is ना बांधें।
ಬೇಗ ಬರ.
कृपया अपने मोबाइल फोन और अन्य इलेक्ट्रॉनिक उपकरणों का प्रयोग न करें। विमान पर धूम्रपान निषेध है।
Okay,
Window seat Sushmita, wow, congratulation.
thank you. So finally ಬಂದ್ವಿ. ಎಂತ ನಿದ್ದೆ ಅಂದರೆ ಯಪ್ಪ. ಬೇರೆ ಟೈಮ್ ಎಷ್ಟು ಹೇಳಿ ಇವಾಗ?
4 ಗಂಟೆ.
ಹಾಂ, 4 ಗಂಟೆ ಕರೆಕ್ಟಾಗಿ. ಸೊ ನನಗೇನಂದರೆ ವಿಂಡೋ ಪಕ್ಕಕ್ಕೆ ಸಿಕ್ಕಿದೆ, ಖುಷಿ. ಆ್ಯಕ್ಚುಲಿ ಇದು ನನ್ನ ಸೀಟಲ್ಲ, ವಿನಯ್ ಸೀಟೇನಲ್ವಾ? ಸೊ ವಿನಯ್ಗೆ ಸಿಕ್ಕಿತ್ತು ಅನ್ಸುತ್ತೆ.
ಇದು ನಮ್ಗೆ ಇದ್ರಲ್ಲಿ ಸಿಕ್ಕಿ, ಇಂಡಿಗೋದಲ್ಲಿ ಇದು ಕಾಣಿಸ್ತಾ ಇರ್ಲಿಲ್ಲ ಆಕ್ಚುಲಿ.
ಹಾಂ.
ಇದು ಬ್ಯಾಡೇನೆ ಇದೆ.
ಹೌದಾ? ಹಿಂದೆ ಇತ್ತು ಒಂದ್ಸಲ ಆಗ, ಇವಾಗ ಮುಂದೆ ಸಿಕ್ಕೈತೆ.
ಇಲ್ಲ, ಸ್ವಲ್ಪ ಮೇಲಿತ್ತದು.
ಹ್ಞೂ, ಸಿಕ್ಕೈತೆ. ಸೊ ನಂದು ನಂಬರ್ ಏನಿರುತ್ತೆ? E19 ನಂದು, ವಿನಯ್ದು F19, E F.
F19.
So 4 ಗಂಟೆ, ಏನು ತಿನ್ಬೇಕು ಏನು ತಿನ್ಬಾರ್ದು ಗೊತ್ತಾಗ್ತಿಲ್ಲ. ಆಗಲೇ ಹೊಟ್ಟೆ ಹಸಿತೈತೆ. ರಾತ್ರಿ ತಿಂದಿದ್ದೆಲ್ಲ ಏರ್ಪೋರ್ಟಲ್ಲೇ ಕರ್ಗೋಯ್ತು. ಆಯ್ತಾಯ್ತು. ಸೊ ಫ್ರೆಂಡ್ಸ್, ಫೈನಲಿ ನಾವು ಬಂದ್ವಿ, ಡೆಲ್ಲಿ ರೀಚ್ ಆಗಿದ್ದೀವಿ. ಬಟ್ ವಿನಯ್ ಮನಸ್ಸೇ ಮಾಡ್ತಿಲ್ಲ ಎದ್ದೋಗಕ್ಕೆ, ಕೂತೇ ಇದ್ದಾನೆ.
ಎಲ್ಲ ಜನ ಇಳೀತಾರೆ.
ನಡಿ ಇಳಿಯೋಣ ಇಳಿಯೋಣ ಅಂದರೆ ನಮ್ಮ ಕ್ಯಾಬ್ ಅವ್ರು ಬಂದು ವೆಯ್ಟ್ ಮಾಡ್ತಾವ್ರಂತೆ ಆಲ್ರೆಡಿ. ಹೋಗ್ಬೇಕು, ಬಟ್ ವಿನಯ್ ಕೇಳ್ತಾ ಇಲ್ಲ. ನಮ್ಮ ವಿನಯ್ ಎಷ್ಟು ಹತ್ರ ಅಂದರೆ ಹೊರಗಡೆ ಬೆಂಗಳೂರಲ್ಲಾದರೆ ನಡಿ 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 ಅಂತ, ಬಟ್ ಇಲ್ಲ, ಆ ಥರನೇ ಇಲ್ಲ.
ಸೊ ಡೆಲ್ಲಿ ಬಂದ್ವಿ ಫೈನಲಿ. ವಿನಯ್ ಇವಾಗ ಫಾಸ್ಟ್ ಮಾಡ್ಕೊಂಡು ನಡ್ಕೊಂಡು ಹೋಗ್ತಿರೋದು. ಆ್ಯಕ್ಚುಲಿ ಇಲ್ಲಿ AC ಇದೆಯಲ್ಲ, ಅದಕ್ಕೆ ಕೋಲ್ಡ್ ಅನಿಸ್ತಿದೆ, ಬಟ್ ಡೆಲ್ಲಿ ಬಿಸಿಲೇ ಅನಿಸುತ್ತೆ.
ಬಿಸಿಲಿದೆ ಈಚೆ ಅಂದ್ರೆ ಕೋಲ್ಡ್.
ನಾನು ಮಲಗಿದ್ದೆ ಎದ್ನ 6 ಗಂಟೆಗೆ, ಆವಾಗಲೇ ಸೂರ್ಯ ಬಂದ್ಬಿಟ್ಟಿದೆ. ನಾನು ಇದೇ ನೀವು ಇಷ್ಟು ಬೇಗ ಹೋಗ್ಬಿಟ್ಟಿದ್ದೆ ಅಂದರೆ ವಿನಯ್ ನಾವು ಹತ್ರ ಇದ್ದೀವಲ್ಲ ಅದಕ್ಕೆ ಅನ್ಸುತ್ತೆ. So this is Delhi airport.
ಆದ್ರೆ ನಮ್ಮ ಏರ್ಪೋರ್ಟ್ ಬೆಂಗಳೂರು ಇಂಟರ್ನ್ಯಾಷನಲ್ ಕೆಂಪೇಗೌಡರ ಏರ್ಪೋರ್ಟ್ ಮುಂದೆ ಇದ್ಯಾವುದೂ ಅಲ್ಲ. ಆ ಲಕ್ಸುರಿ, ಆ ಲೆಜೆನ್ಸಿ ಫೀಲೇ ಬೇರೆ.
ಇಲ್ಲ, ಚೆನ್ನಾಗಿದೆ ವಿನಯ್ ಇದನ್ನು.
ಅಲ್ಲ, ಇದು ಇದೆ.
ಅದು ಅದು ತುಂಬ ಗ್ರ್ಯಾಂಡ್ ಆಗಿದೆ. ಆದರೆ
ನಮ್ಮ ಬೆಂಗಳೂರು ಕ್ವಾಲಿಟಿ.
ಸೊ ನಾವು ಲಗೇಜ್ ಎತ್ಕೊಂಡಿಲ್ಲ ಇನ್ನು. ಸೊ ಇವಾಗ ಎತ್ಕೊಬೇಕು ಲಗೇಜ್ನ. ಹಾಂ.
ಸೊ ನಾವು ಏರ್ಪೋರ್ಟಿಗೆ ಹೋದ್ಮೇಲೆ ಸೊ ನಾವಲ್ಲೇ ಡೆಲ್ಲಿಲೇ ಯಾವುದೋ ರೂಮ್ ಮಾಡಿಕೊಂಡು ಫ್ರೆಶ್ ಅಪ್ ಆಗಿ ಸೊ ಇವಾಗ ಹೊರಡ್ತಾ ಇದ್ದೀವಿ. ಏನಂತಂದರೆ ಇದು ಬಂದು ನಾವು ಪ್ಯಾಕೇಜಲ್ಲಿ ತೊಗೊಂಡಿದ್ದಿದ್ದು, ಫಾರ್ ಎವರ್ ಇಂಡಿಯಾ ಹಾಲಿಡೇ ಅನ್ನೋ ಒಂದು ಟೂರ್ ಪ್ಯಾಕೇಜ್ ಇದೆ. ಆ್ಯಕ್ಚುಲಿ ನನಗೆ ಇನ್ಸ್ಟಾದಲ್ಲಿ ಸ್ವಲ್ಪ ಜನ DM ಮಾಡಿದರು, ನಾನು ಇನ್ಸ್ಟಾದಲ್ಲಿ ಅಪ್ಲೋಡ್ ಮಾಡಿದಾಗ, ಸೊ ಚೆನ್ನಾಗಿದೆ ಏನು ಅಂತ ಹೇಳಿ. ಬಟ್ ಓವರಾಲ್ ನಾನು ರಿವ್ಯೂ ಕೊಡೋದಾದರೆ ನನಗೆ ಅಷ್ಟು ಸ್ಯಾಟಿಸ್ಫ್ಯಾಕ್ಷನ್ ಆಗಲಿಲ್ಲ. ಯಾಕಂದರೆ ಅವರು ನಮಗೆ 4 ಡೇಸ್ ಟ್ರಿಪ್ ಅಂತ ಹೇಳಿದರು. ಬಟ್ ನಮಗೇನಾಯಿತು ಅಂದರೆ 2 ಡೇಸ್ ನಮಗೆ ಫುಲ್ ಜರ್ನಿನೇ ಆಯಿತು. ಹಂಗಾಗಿ ನಮಗೆ ತುಂಬಾ ಒಂಥರ ಎನರ್ಜಿ ಡ್ರೈನ್ ಆದಂಗೆ ಅಂತ ಅನ್ನಿಸ್ತು. Because ನಾವು ಅಟ್ಲೀಸ್ಟ್ ಒಂದು 9 ಓ ಕ್ಲಾಕ್ ಹಂಗೆಲ್ಲ ಅಂದರೆ ಏರ್ಪೋರ್ಟಿಂದ ರೂಮಿಗೆ ಹೋಗಿ ಫ್ರೆಶ್ ಅಪ್ ಆಗಿ ನಾವೊಂದು 8 ಗಂಟೆಗೆ ಕಾರ್ ಹತ್ತಿದ್ವಿ. ಸೊ ಆಲ್ಮೋಸ್ಟ್ ನಮ್ಮನ್ನು ಅವರು ರೂಮಿಗೆ ಬಿಟ್ಟಿದ್ದು ಬಂದು ಆಲ್ಮೋಸ್ಟ್ 9:30 ಆಗಿತ್ತು. ಆಲ್ಮೋಸ್ಟ್ 10 to 11 hours journey ಮಾಡಿದ್ದೀವಿ. ಅದಂತೂ ಸಿಕ್ಕಾಪಟ್ಟೆ ನನಗೆ ಬೇಜಾರಾಯಿತು. ಯಾಕಂದರೆ ಹೋಗ್ತಾನೂ ನನಗೆ 503 ಕಿಲೋಮೀಟ್ರ್ ಇದೆ ಅಂತ ಅವರು ಅಲ್ಲಿ ಹೇಳಿದ್ರು ನನಗೆ. ಬಟ್ ನಿಜವಾಗ್ಲೂ ನಂಗೆ ಅದೇನಾದ್ರು ಗೊತ್ತಿದ್ದರೆ ಅಟ್ಲೀಸ್ಟ್ ಬೇರೆ ಏನಾದ್ರು ಪ್ಲ್ಯಾನ್ ಮಾಡ್ಕೊಳ್ತಿದ್ವಿ. ಬಟ್ ಅವ್ರು ನಮ್ಗೆ ಅದು ಕೂಡ ಹೇಳಿರಲಿಲ್ಲ. ಸೊ 4 ಡೇಸ್ ನಮಗೆ ಟ್ರಿಪ್ಪಲ್ಲಿ 2 ಡೇಸ್ ನಮಗೆ ಟ್ರಾವೆಲಿಂಗ್ ಆದರೆ ಇನ್ನು 2 ಡೇಸ್ ಅಷ್ಟೇ ನಾವು ಅಲ್ಲಿ ಪ್ಲೇಸಸ್ನ ಕವರ್ ಮಾಡೋದಕ್ಕೆ ಆಗಿದ್ದು. ಬಟ್ ಎನಿ how, so ಎಷ್ಟೆಲ್ಲ ಎಂಜಾಯ್ ಮಾಡ್ಬೋದು ನಾನು ವಿನಯ್ ಅಷ್ಟೆಲ್ಲ ಎಂಜಾಯ್ ಮಾಡಿದ್ವಿ.
ಸೊ ವಿನಯ್ ಟ್ರಾವೆಲಿಂಗಲ್ಲಿ ಬೋರ್ ಆಗುತ್ತೆ ಅಂತ ಕೋಕು ಮತ್ತು ಲೇಸ್ ಏನೇನೋ ತಂದಿದ್ದಾನೆ. ಇನ್ನು ಎಷ್ಟೊತ್ತು ವಿನಯ್ manali?
ಇನ್ನ ಇದೆ ಅಪ್ ಟು
ಏನೋ 200 ಕಿಲೋಮೀಟರ್ಸ್ ಇದೆ. ಸೊ ಡ್ರೈವರು ಕಾಫಿನ ಕುಡ್ಕೊಂಬರ್ತೀನಿ ಅಂತ ಹೋಗಿದ್ದಾರೆ. ನೀನು ಕಾಫಿ ಕುಡ್ದಾ? ಸೊ ಮನೆ ಆಗಿಬಿಟ್ರೆ ಮತ್ತೆ ನಾಳೆ ಎಲ್ಲರೂ ಹೋಗೋದು. ಸೆಕೆ ಬಿಸಿಲು.
ಎಲ್ಲರೂ ಟೂರಿಸ್ಟ್ಗಳು ಆಲ್ಮೋಸ್ಟ್ manali ಗೆ ಹೋಗ್ತಿರೋರೇ ತುಂಬ ಜನ ಇದ್ದಾರೆ ನೋಡಿ. ನಾವು ಹೋಗ್ತಿರೋದು ಈ ಪ್ಯಾಕೇಜಲ್ಲಿ, ಅದಿದು Forever India holidays.
ಆಯ್ತಾ, ಆಫ್ ಮಾಡಪ್ಪು.
Zero sugar ಅಂತ ಹೊಸದು ಬಿಟ್ಟಿರ್ತಿತ್ತು. ಫ್ರೆಂಡ್ಸ್, ಫೈನಲ್ ನಾನು ಕಾರಿಂದ ಇಳ್ದು ಬಂದ್ಬಿಟ್ಟೆ, ಸೆಕೆ ತಡೆಯೋಕ್ಕಾಗಲಿಲ್ಲ ಕಾರಲ್ಲಿ. ಸೊ ಇದು ಬಂದು ಮ್ಯಾನ್ ಜಿಟ್ಸ್ ಅಂತ ಹೋಟೆಲ್ಲು. ವಿನಯ್, ನೀನು ಅಬ್ಸರ್ವ್ ಮಾಡಿದೆ, ಬೆಳಿಗ್ಗೆ ನಾವು ಹೋಗಿದ್ದು ಹೋಟ್ಲು ಎಮ್ಮೆ, ಇದು ಎಮ್ಮೆ. ಸೊ ಎಮ್ಮಿನ ಜಾಸ್ತಿ ಹೋಟ್ಲುಗಳು ಸ್ಟಾರ್ಟ್ ಆಗಿದೆ. ಸೊ ವಿಪರೀತ ಕಾಸ್ಟ್ಲಿ ಅನ್ಬೋದು ಇದೆಲ್ಲ ಫುಡ್ಡು. ನಂಗೆ ಬೆಳಿಗ್ಗೆನೂ ಸ್ವಲ್ಪ ಕಾಸ್ಟ್ಲಿ ಅನಿಸ್ತು ಫುಡ್ಡು, ಇವಾಗಲೂ ಕಾಸ್ಟ್ಲಿ ಇರುತ್ತಲ್ವೇನೋ?
ಏನೋ ಒಂದು ನಾರ್ತ್ ಇಂಡಿಯನ್ ಮಂದಿ 500 ಚಿಲ್ಲರೆ.
ಹೌದು, ಬಟ್ ಕಾಸ್ಟ್ಲಿನೇ ಇದೆ. ಆ್ಯಕ್ಚುಲಿ ದಿಲೀಪ್ ಬಂದಿದ್ರೆ ಇದೆಲ್ಲ ಜೀಪ್ ಆಡಿಸ್ಬೋದಿತ್ತು. ನಾನು ಮಿಸ್ ಮಾಡ್ಕೊಳ್ತಿದ್ದೆ ದಿಲೀಪ್. ನನಗೆ ಮಿಸ್ ಮಾಡ್ಕೊಂಡ. ಹಾಂ, my son is my hero ಅಂತೀಯಲ್ಲ.
ಅಂದ್ರೆ ಅವ್ನಿಗೆ ವೆದರ್ ಸೆಟ್ ಆಗುತ್ತೋ ಇಲ್ವೋ ಅಂತ ಅನ್ಕೊಂಡು ನಾವು ಇದು ಮಾಡಿದ್ದು.
ಅಂದರೆ ಮೇಂಟೈನ್ ಮಾಡೋಕೆ ಆಗ್ತಿರ್ಲಿಲ್ಲ ಅವನ್ನ, ಇಡೀ ದಿನ ಅವನಿಗೆ ಟ್ರಾವೆಲಿಂಗ್. ಸೊ ಇದು ಬಾಲು ಆಟ ಆಡ್ಬೋದಿತ್ತು ಅವನ್ನೆಲ್ಲ ಚೆನ್ನಾಗೆ. No problem, no issue, come let's go. But scenery ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಹಾಂ, ಹೋಗಿ ಬರಲ್ಲ. ಸೊ ಇದೇನಂತಂದರೆ entrance of
ಹೋಗೋದು gate Himachal Pradesh.
Himachal Pradesh. So ಇಲ್ಲಿ ಇದಕ್ಕೂ ಏನೋ ಫೀಸ್ ಕಟ್ಸ್ಕೊಳ್ತಾರೆ ಎಂಟ್ರೆನ್ಸಿಗೆ. ಸೊ ಆಮೇಲೆ ಎಂಟ್ರಿ ಆಗೋದು ಅಲ್ವಾ? ತೋರ್ಸೋದು. ಓಕೆ, ನಾವು ನೋಡ್ಬೋದು ಇಲ್ಲಿ. ಸೊ ಘಾಟ್ ಸೆಕ್ಷನ್ ಸ್ಟಾರ್ಟ್ ಆಗುತ್ತೆ ಅನ್ಸುತ್ತೆ ಇಲ್ಲಿಂದ. ಇಲ್ಲಿಂದ ಒಂದು 2 ಅವರ್ಸ್ ವಿನಯ್ ಎಂಟ್ರೆನ್ಸಿಂದ. 2ನಾ 3ನಾ 4ಆ?
4 hours.
4 hours ಆಗುತ್ತೆ.
9, 9:30.
9:30 ರೀಚ್ ಆಗುತ್ತೆ. ಓಕೆ. ಯಾಕೆ ಮೋಮೋಸ್ ಸ್ವೀಟ್ ಕಾರ್ನ್.
Parcel ಹೇಳ.
ಹ್ಞೂ.
ಏಕ್ ಪಾರ್ಸಲ್ ಭಯ token. Chicken tikka.
South Indian dosa. So ಮೋಮೋಸ್ನ parcel ಮಾಡಿಸ್ಕೊಂಡು ಬಂದೆ. ಸೊ ಈ ಥರ ಇದೆ manali momos.
Gravy ಚೆನ್ನಾಗಿತ್ತು.
ಹ್ಞೂ.
ಆಗಿದೆ ರಿಚ್ ಅಲ್ಲಿ.
ನೋಡ್ಬೋದು, ನಾವಿವತ್ತು manali ಇದ್ದೀವಿ. ಸೊ ಹೆವಿ ಕೋಲ್ಡು. ನಾವು ಆ್ಯಕ್ಚುಲಿ ಫುಲ್ಲು 12 ಅವರ್ಸ್ ಜರ್ನಿನೇ ಆಯಿತು. ಸೊ ಈಗ ರೂಮ್ ರೀಚ್ ಆಗಿದ್ದೀವಿ manali. ಸೊ ನೋಡ್ಬೋದು ನಮ್ದು ರೂಮ್ ಆ್ಯಂಬಿಯನ್ಸ್ ಹೇಗಿದೆ ಅಂತ. ಸೊ ಫಸ್ಟ್ ಎಂಟ್ರೆನ್ಸ್ ಎಲ್ಲ ನೋಡ್ಕೊ ಬರ್ಬೋದು. ಸೊ ಇದೆಲ್ಲ ನಿಮಗೆ ಡ್ರೆಸ್ಸಿಂಗ್ ಟೇಬಲ್ ಇರುತ್ತೆ. ಸೊ ಇಲ್ಲಿ ನಾರ್ಮಲ್ ಎಲ್ಲ ಹೋಟ್ಲುಗಳಲ್ಲಿ ಇದ್ದಂಗೆ ನಮಗೆ ಕಾಫಿ ಆಗಿರ್ಬೋದು, hot water canal, glasses, tea coffee ಮಾಡ್ಕೊಳಕ್ಕಿರುತ್ತೆ. So washroom ಅಷ್ಟೇ ತುಂಬ ಲಕ್ಸುರಿ ಆಗಿರೋಂಥ ವಾಶ್ರೂಮ್ ಇದೆ. ಸೊ ನೋಡ್ಬೋದು, ಇಲ್ಲೇ ನಿಮಗೆ ಫೇಸ್ ವಾಶ್ ಆಗಿರ್ಬೋದು, ಮೌತ್ ಫ್ರೆಶ್ನರ್ ಆಗಿರ್ಬೋದು, ತುಂಬ ಯುನಿಕ್ ಆಗಿರೋಂಥ Products ಇರುತ್ತೆ ಅಂತಲೇ ಇರುತ್ತೆ.
Smile.
ಸೊ ಇದು ಬಂದು ನಿಮಗೆ
ಸಾಕಾಗಿದೆ ಜರ್ನಿ ಅಲ್ವಾ?
ಸೊ ಶವರ್ ಟಬ್ಬು, ಶವರ್ ಜಾಗ ಬಿಟ್ಟಿದ್ದಾರೆ. ಸೊ ಇಲ್ಲಿ ಬಂದು ನಾವು ಲಗೇಜ್ ಮಡಗಿದ್ದೀವಿ. ಸೊ ಇಲ್ಲೊಂದು ಗ್ಲಾಸ್ ಇದೆ. ಸೊ ನೋಡ್ಬೋದು, ಇದು ನಮ್ಮದು ರೂಮು. ಸೊ ಇಲ್ಲಿ TV ಇದೆ, ಇಲ್ಲಿ ಇದಿರುತ್ತೆ. ಇಲ್ಲಿ ನಮಗೆ ವ್ಯೂ ನಿಮಗೆ ಮಾರ್ನಿಂಗ್ ತೋರಿಸ್ತೀನಿ ಇಲ್ಲಿ ವ್ಯೂ ಹೇಗಿದೆ ಅಂತ. ಸೊ ನೋಡ್ಬೋದು, ತುಂಬ ಮೇಲೆಲ್ಲ ಫುಲ್ಲು ಬಿಲ್ಡಿಂಗ್ಗಳೇ ಇದೆ. ಸೊ ತುಂಬ ಯುನಿಕ್ ಆಗಿರೋಂಥದ್ದು. ಸೊ ಇಲ್ಲೂ ನಾವು ಹೋಗ್ಬೋದು. ಸೊ ತೋರಿಸ್ತೀನಿ.
ಸಿಕ್ಕಾಪಟ್ಟೆ ಚಳಿ ಇದೆ, ಸಿಕ್ಕಾಪಟ್ಟೆ.
ನೋಡ್ಬೋದು ಹೇಗಿದೆ ಅಂತ. ಸೊ ಇದೆಲ್ಲ ಆ್ಯಕ್ಚುಲಿ ಆಪಲ್ದು ಇದು ಮರಗಳಿದೆಲ್ಲ.
ಹೌದೇನೋ?
ಹಾಂ, ಆಯ್ತಾ, ರೆಡಿ. ನೋಡಿದ್ರಲ್ಲ ಈಚೆ ಹೇಗಿದೆ ಅಂತ. ಸೊ ಬೆಡ್ ಮಾತ್ರ ನನಗೆ ಹೆವಿ ಇಷ್ಟ ಆಯ್ತು, ಯಾಕೆಂದ್ರೆ ಸುಮ್ಮನೆ ಕೂತ್ಕೊಂಡ್ರೆ ಹೊಡ್ಕೋಗ್ಬಿಡುತ್ತೆ, ಅಷ್ಟು ಚೆನ್ನಾಗಿದೆ. ಬೆಡ್ ಮಾತ್ರ ಸೂಪರ್ ಆಗಿದೆ ಅಂತ ಹೇಳ್ಬೋದು. ಸೊ ಇವಾಗ ಊಟಕ್ಕೆ ಹೋಗ್ತಾ ಇದೀವಿ. ಸೊ ಊಟಕ್ಕೆ ಹೋಗ್ಬಿಟ್ಟು ಊಟ ಹೇಗಿದೆ ಅಂತ ಹೇಳ್ತೀನಿ.
ಸಿಕ್ಕಾಪಟ್ಟೆ ಟಯರ್ಡ್ ಆಗಿದೆ ಅಂತಲೇ ಹೇಳ್ಬೋದು. ಸೀರಿಯಸ್ಲಿ ನಂಗಂತೂ ಗೊತ್ತಿರಲಿಲ್ಲ 12 ಅವರ್ಸ್ ಜರ್ನಿ ಅಂತ. ಸೊ ಗೊತ್ತಾದ ಮೇಲಂತೂ ವಿನಯ್ಗೂ ನನಗೂ ಶಾಕ್ ಆಗಿದೆ ಹೆಚ್ಚು. ಊಟಕ್ಕೆ ಹೋಗ್ತಾ ಇದ್ದೀವಿ. ವಿನಯ್ ಅದೇನೋ ಎಡವಟ್ಟು ಮಾಡ್ಕೊಂಡು ಬಂದಿದ್ದಾನೆ, ಕೀ ಏನೋ ಎತ್ಕೊಂಡ್ ಬಂದಿಲ್ಲ.
ಸೊ ಎಲ್ಲ ಕಡೆ ಸೆನ್ಸರ್ ಇರೋದು, ಇದ್ರಲ್ಲಿ ಕೀನು ಇದೆ. ಸೊ ನಮ್ಗೆ ಗೊತ್ತಾಗ್ಲಿಲ್ಲ.
ಗೊತ್ತಾಗಲ್ಲ, ಕಂಡ್ಬಿಟ್ಟಿದ್ದಾನೆ, ವಿಚಾರಿಸ್ಬೇಕು ಹಂಗೆ. ಸೊ ಹೋಟೆಲ್ ಬಂದು ನಾವಿದ್ದಿದ್ದು 4 ಸ್ಟಾರ್ ಹೋಟೆಲೇ, ತುಂಬಾ ಚೆನ್ನಾಗಿತ್ತು. ಊಟನೂ ಅಷ್ಟೇ ಚೆನ್ನಾಗಿತ್ತು. ಡೈಲಿ ಚಪಾತಿ ಇರ್ತಿತ್ತು, ಮತ್ತು ರೈಸ್ ಇರ್ತಿತ್ತು, ಮತ್ತು ಅದಕ್ಕೆ ಎರಡು ಥರ ಅಂತ ಪಲ್ಯಗಳು. ಆಲ್ಮೋಸ್ಟ್ ನಮ್ಮದು ಸೌತ್ ಇಂಡಿಯನ್ ಥರನೇ ಊಟ ಇತ್ತು. ಅಂದರೆ ಅವ್ರ ಪ್ಯಾಕೇಜ್ ಅವ್ರು ಏನಂದರೆ ನಾವು ಯಾವ ಕಡೆಯಿಂದ ಬರ್ತೀವಿ, ಫಾರ್ ಎಕ್ಸಾಂಪಲ್ ನಾವು ಬ್ಯಾಂಗ್ಳೂರಿಂದ ಹೋದರೆ ಬೆಂಗ್ಳೂರಿಯನ್ಸ್ ಏನು ಊಟ ಇಷ್ಟಪಡ್ತಾರೆ, ಸೊ ಅದೇ ಥರ ಇತ್ತು. ಚಪಾತಿ ಆಗಿರ್ಬೋದು, ಪಲ್ಯ, ಮತ್ತು ಪನ್ನೀರ್ ಕಡಾಯಿ, ಮತ್ತು ಇದ್ಯಾವುದೋ ಎರಡು ರೈಸು, ಮತ್ತು ಸಾಂಬಾರು ಥರ ಎಲ್ಲ ಇತ್ತು. ಬಟ್ ಊಟ ಎಲ್ಲ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಸೊ ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ನಿಮಗೆ ಏನಾದ್ರು ನಾವು ಹೋಗಿ ಟ್ರಿಪ್ ಬಗ್ಗೆ ಏನಾದ್ರು ಡೌಟ್ಸ್ ಇತ್ತು, ಏನಾದ್ರು ಕ್ಲಾರಿಫಿಕೇಷನ್ಸ್ ಬೇಕಿತ್ತು ಅಂದರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಸೊ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you all, bye bye.